ಇಂದಿರಾ ಗಾಂಧಿ ಕಾಲದಲ್ಲಿ 12 ಲಕ್ಷ ರೂಪಾಯಿಗಳಿಗೆ ಎಷ್ಟಿತ್ತು ತೆರಿಗೆ? 25%ರಷ್ಟು ತೆರಿಗೆ ಕಟ್ಟಬೇಕಾಯಿತು. ಅಬ್ಬಬ್ಬಬ್ಬಾ!
ಹೌದೌದು, ಭಾರೀ ತೆರಿಗೆ.
ಈಗ 12 ಲಕ್ಷ ದುಡಿದರೆ ಯಾವ ತೆರಿಗೆಯೂ ಇಲ್ಲ, ಎಲ್ಲರಿಗೂ ಖುಷಿ. <laughs>
ಆ ಕಾಲದ ರೂಪಾಯಿಯ ಮೌಲ್ಯ ಹೇಗಿತ್ತು?
ಅದನ್ನೆಲ್ಲ ನಾವು ಲೆಕ್ಕ ಹಾಕಬಾರದು.
ಹಾಗಾದರೆ ನನಗೆ ಆಗಿನ ಬೆಲೆಗೆ 1 ಗ್ರಾಂ ಚಿನ್ನ ಕೊಡಿಸಿ ಸಾಕು.
ಅದು ಹೇಗೆ ಸಾಧ್ಯ?
ಬೇಡ, 1 ಕಿಲೋ ಅಕ್ಕಿಯನ್ನು ಆ ಕಾಲದ ಬೆಲೆಗೆ ಕೊಡಿಸಬಹುದಲ್ಲ.
ಹಾಗೆ ಹೀಗೆ ಹೇಳಿ ನಮ್ಮ ಲೆಕ್ಕಾಚಾರ ತಪ್ಪಿಸಬೇಡಿ. ಬೇಕಾದರೆ ಟ್ಯಾಕ್ಸಮ್ಮನನ್ನು ಕೇಳು, ಅವರು ಎಲ್ಲ ವಿವರಿಸ್ತಾರೆ.
ಟ್ಯಾಕ್ಸಮ್ಮನವರೇ, ನೀವು 12 ಲಕ್ಷದವರೆಗೆ ಆದಾಯ ತೆರಿಗೆ ಇಲ್ಲ ಎನ್ನುತ್ತೀರಿ, ಅದರ ಬಗ್ಗೆ ವಿವರಣೆ ಕೊಡಿ. ಅದೆಲ್ಲ ಒಂದು ವಾರ ಬಿಟ್ಟು ಹೇಳುತ್ತೇನೆ. ಈಗ ಯಾಕೆ ಹೇಳಬಾರ್ದು? ಅದೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್. ಹಾಗಾದರೆ ನಾವೇನು ಅರ್ಥ ಮಾಡಿಕೊಳ್ಳಬೇಕು? ಇಂದಿರಾ ಗಾಂಧಿ ಕಾಲಕ್ಕಿಂತಲೂ ಈಗ ಜನರಿಗೆ ಹೆಚ್ಚು ಅನುಕೂಲವಾಗುವಂತಹ ತೆರಿಗೆ ಪದ್ಧತಿಯನ್ನು ತಂದಿದ್ದೇವೆ. ಡಾಲರ್ ಬೆಲೆ ಬಗ್ಗೆ ಏನು ಹೇಳ್ತೀರಿ? ಡಾಲರ್ ಬೆಲೆ ಹೆಚ್ಚಾಗಿದೆ, ರೂಪಾಯಿ ಬೆಲೆ ಕಡಿಮೆ ಆಗಿಲ್ಲ. ನಿಮ್ಮ ಮಾತು ಕೇಳಿ ನಗಬೇಕು ಅಳಬೇಕು ಅಂತ ತಿಳಿಯುತ್ತಿಲ್ಲ. ನಿಮಗೆ ಯಾರಿಗೂ ತಿಳಿಯಬಾರದೆಂಬುದೇ ನಮ್ಮ ಉದ್ದೇಶ. ಆಯಿತು, ನಿಮ್ಮ ಟ್ಯಾಕ್ಸ್ ಪುರಾಣ ಕೇಳಿ ನನಗೆ ಸುಸ್ತಾಯಿತು. ಸರಿ, ನಾನು ಬರ್ತೇನೆ. ಕೇಳಿದ್ರಲ್ಲ ಈ ಕಥೆಯನ್ನು. ಇಂತಹ ಕಥೆಗಳು ಇಷ್ಟವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫಾಲೋ ಮಾಡಿ. ಧನ್ಯವಾದ.